ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. I mean ನಮ್ಮ ಹಳ್ಳಿಗೆ ಹೋಗ್ತಾ ಇದೀವಿ. ಸೊ ನಮ್ಮ ಅಜ್ಜಿ ಮನೆ, ನಮ್ಮ ಹಳ್ಳಿ ಎಲ್ಲಾನು ಎಕ್ಸ್ಪ್ಲೋರ್ ಮಾಡ್ತೀನಿ. Keep watching.
ಈಗ ಜಸ್ಟ್ ರೀಚ್ ಆಗಿದ್ದೀವಿ ನಾವು ನಮ್ಮೂರಿಗೆ. ಸೊ ಇಲ್ಲೊಂದು ಟೆಂಪಲ್ ಇದೆ. ಆ್ಯಂಡ್ ನಾನು ಈ ಊರಿಗೆ ಬಂದು ಕರೆಕ್ಟಾಗಿ ಮಾರ್ಚ್ 5 ಬಂದರೆ 1 ಇಯರ್ ಆಗುತ್ತೆ. ಸೊ ನಮ್ಮೂರು ಆ್ಯಂಡ್ ನಮ್ಮ ಅಜ್ಜಿ ಮನೆ ಎಲ್ಲ ಎಕ್ಸ್ಪ್ಲೋರ್ ಮಾಡಬೇಕು, ಮೆಮೊರೀಸ್ನ ವಿಡಿಯೋ ಮಾಡಿ ಇಟ್ಕೋಬೇಕು. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ಒಂದು ಟೆಂಪಲ್ ಇದೆ, ಗಣೇಶ ಟೆಂಪಲ್. ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಾನೀಗ. ಅಲ್ಲಿ ಯಾವ್ಯಾವ ಥರ ಮೆಮೊರೀಸ್ ಇದೆ ಅಂತ ನಾನು ಶೇರ್ ಮಾಡ್ತೀನಿ, ಬನ್ನಿ. ಇದು ನೋಡಿ, ಈ ಊರಿನ ಅಂಗನವಾಡಿ. ಆ್ಯಂಡ್ ಇದು ನಾನು ಚಿಕ್ಕೋರಿದ್ದಾಗ ಇದು ಒಂದು ಅಂಗಡಿ ಆಗಿತ್ತು. ಸೊ ಈಗ ಮುಚ್ಚಿಬಿಟ್ಟಿದ್ದಾರೆ. ಇಲ್ಲಿ ಅಂಗಡಿಗಳೂ ನಿಮಗೆ 2-3 ಇದೆ ಅಷ್ಟೆ, ಅದು ಟೈಮಿಂಗ್ಸು. ಸೊ ನಾನು ಹೇಳಿದ ಗಣೇಶ ಟೆಂಪಲ್ ಇದೇನೆ. ನನಗೆ ಗೊತ್ತಿಲ್ಲ ಯಾಕೆ ಇಲ್ಲಿ ಪೂಜೆ ಎಲ್ಲ ಮಾಡ್ತಿಲ್ಲ ಅಂತ. ಫಸ್ಟು ನಮ್ಮವರೇ ಹೋಗ್ತಿದ್ರು, ಅವರು ಪೂಜೆ ಎಲ್ಲ ಮಾಡ್ತಿದ್ರು. ಈ ಟೆಂಪಲಲ್ಲಿ ನನಗೆ ಸುಮಾರಷ್ಟು ಬೇಕಾದಷ್ಟು ಮೆಮೊರೀಸ್ ಇದೆ. ಒಂದು ನಿಮಿಷ, ಏನು ಮೆಮೊರೀಸ್ ಅಂತ ಅಂದರೆ, ಇಲ್ಲಿ ನಾವು ಆಟ ಆಡ್ತಿದ್ವಿ. ನಮ್ಮ ಅಜ್ಜಿ ಹುಡ್ಕೊಂಡು ಬಂದ್ಬಿಡ್ತಿದ್ರು. ಇಲ್ಲಿ ಬಂದ್ಬಿಟ್ರೆ ನಾವು ಆಲ್ಮೋಸ್ಟ್ 1 ಅವರ್ 2 ಅವರ್ಸ್ ಆಟ ಆಡ್ಕೊಂಡು ಇದ್ಬಿಡ್ತಾ ಇದ್ವಿ. ಇರಿ ಒಂದು ನಿಮಿಷ ನೋಡಿ, ಹಿಂಗೆ ಹೋದೆ. ಈ ಥರ ಜೂಟಾಟ ಆಡ್ತಿದ್ವಿ ನಾವು ಇದರಲ್ಲಿ. ಸೊ ಎಸ್, ತುಂಬ ಮೆಮೊರೀಸ್ ಇದೆ ಇಲ್ಲಿ. ಅಂದರೆ ನಾವು ಒಂಥರ ಗಣೇಶ ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಬೇಜಾರಾಗುತ್ತೆ. ಬಟ್ ಯಾ, ಈ ಪ್ಲೇಸ್ ನನಗೆ ತುಂಬ ಇಷ್ಟ. ಈಗ ಈ ಊರಲ್ಲಿ ನಾನು ಎಲ್ಲೂ ಸುತ್ತಾಡ್ತಿರ್ಲಿಲ್ಲ. ಈ ಒಂದು ಪ್ಲೇಸು ಮತ್ತು ನಮ್ಮ ಅಜ್ಜಿ ಮನೆ, ನನ್ನ ಫ್ರೆಂಡ್ಸ್ ಇಬ್ಬರಿದ್ರು, ಅವ್ರ ಮನೆಗೆ ಅಷ್ಟೇ ಹೋಗ್ತಾಯಿದ್ರು, ಇನ್ನೆಲ್ಲೂ ಹೋಗ್ತಿರ್ಲಿಲ್ಲ. ಸೊ ಈಗ ಅಜ್ಜಿ ಮನೆಗೆ ಹೋಗೋಣ. ಎಸ್, ನಮ್ಮ ಅಜ್ಜಿ ಮನೆ. ಇಲ್ಲಿ ಎಷ್ಟು ಮೆಮೊರೀಸ್ ಇದೆ ಅಂತಂದರೆ, ಬನ್ನಿ ಬನ್ನಿ, ಎಂಟ್ರೆನ್ಸ್ ಇದು. ಬನ್ನಿ ಬನ್ನಿ.
ಸೊ ಹಿಂಗೆ ಹೋದ್ರೆ ಇಲ್ಲಿ ನಮ್ಮ ಅಜ್ಜಿ ಕೂತಿದ್ದಾರೆ. ಹಾಯ್. ಅಲ್ಲಿ ಅಲ್ಲಿ ನಮ್ಮ ಅತ್ತೆ and ನಮ್ಮ ಚಿಕ್ಕಮ್ಮ.
ನಿಮ್ಮಮ್ಮಗೆ ಹೇಳಿಲ್ಲ.
ಇದು ನಮ್ಮ ಅತ್ತೆ. ಸೊ ಇಲ್ಲಿ ಬಂದ್ರೆ ಈ ಕಡೆ ಒಂದು ಮನೆ, ಈ ಕಡೆ ಒಂದು ಮನೆ. Lot of memories. ನಮ್ಮ ಅಜ್ಜಿ ಈ ಮನೇಲಿ ತುಂಬ ಇರ್ತಾ ಇದ್ರು ಆ್ಯಂಡ್ ಇಲ್ಲೇ ಮಲ್ಕೋತಾ ಇದ್ದಿದ್ದು ನಾವೆಲ್ಲ. ಇಲ್ಲೆಲ್ಲ ಎಷ್ಟು ಆಟ ಆಡ್ತಿದ್ವಿ ನೋಡಿ. ಇಲ್ಲಿ ಹಾಸಿಗೆ ಹಾಕ್ಬಿಡ್ತಾ ಇದ್ರು, ಓಕೆನಾ? ಇಲ್ಲಿ ಹಾಸಿಗೆ ಹಾಕ್ಬಿಡ್ತಾ ಇದ್ರು, ಡೈರೆಕ್ಟ್ ಬಿಸಿಲು ಬರ್ತಿತ್ತು ಇಲ್ಲಿಗೆ. ಅಲ್ಲಿ ತೋರಿಸಿಲ್ಲ, ಇಲ್ಲಿ ಮಲ್ಕೋತಾ ಇದ್ವಿ, ಚೆನ್ನಾಗಿರ್ತಿತ್ತು. ಆಮೇಲೆ ಇಲ್ಲಿಗ ಏನು ಇಲ್ಲ, ಖಾಲಿ ಖಾಲಿ, ಸಖತ್ ಬೇಜಾರಾಗುತ್ತೆ. ಬಟ್ ಇಲ್ಲಿ ಬನ್ನಿ, ಒಳಗೆ ಬನ್ನಿ. ಎಲ್ಲ ನೀಟಾಗಿ ಮಾಡಿದ್ದಾರೆ ಈಗ. ಇನ್ನೊಂದು ಸ್ವಲ್ಪ ದಿನ ಮುಂಚೆ ಬಂದಿದ್ರೆ ಏನು ಕಾಣ್ತಿರ್ಲಿಲ್ಲ. ಸೊ ಇದು ಕಿಚನ್, ಇಲ್ಲಿ ನೋಡ್ಬೋದು. ಇಲ್ಲೆಲ್ಲ ಇದು ಸ್ಟೋರ್ ಮಾಡ್ಕೋತಾ ಇದ್ದಿದ್ದು, ಅಕ್ಕಿ, ಬೇಳೆ ಇದೆಲ್ಲ. ಇಲ್ಲಿ ಗ್ಯಾಸ್ ಸ್ಟವ್ ಇರ್ತಾ ಇದ್ದಿದ್ದು. ಸೊ ನಮ್ಮ ಅಜ್ಜಿ ಫುಲ್ ಇಲ್ಲಿ ಒಂದು ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಇದ್ರ ಕೆಳಗೆ ದುಡ್ಡಿಡ್ತಾ ಇದ್ರು. ಇದು ಒಲೆ, ಒಲೆ ಇದು. ಇಲ್ಲಿ ಒಂದು ಫನ್ನಿ ಮೊಮೆಂಟ್ ಏನಪ್ಪಾ ಅಂತಂದ್ರೆ, ನಾವೇನಾದ್ರು ಕಣ್ಣ ಮುಚ್ಚಾಲೆ ಆಡ್ಬೇಕು ಅಂತ ಅಂದ್ರೆ, ಕೊಡಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಚ್ಚಿಟ್ಕೋತಾ ಇದ್ದೆ ನಾನು. ಸೊ ಆ ಥರ ಮೆಮೊರೀಸ್. ಆ್ಯಂಡ್ ಇಲ್ಲಿ ಫುಲ್ ಇದು ಪ್ಲೇಟ್ಸ್, ಗ್ಯಾಸ್, ಪಾತ್ರೆಗಳೆಲ್ಲ ಜೋಡಿಸ್ಕೋತಾ ಇದ್ದು. ಮತ್ತೆ ಇದು ಏನಂತಾರೆ ಇದಕ್ಕೆ, ರುಬ್ಬೋದು. ಸೊ ಎಸ್, ಇಲ್ಲೆಲ್ಲ ತರಕಾರಿ ಹಾಕಿ ಬಿಟ್ಬಿಡ್ತಾ ಇದ್ರು. ಆ್ಯಂಡ್ ವರ್ಷದಲ್ಲಿ ಸಮ್ಮರ್ ಹಾಲಿಡೇಸ್ ಬಂತು ಅಂತಂದ್ರೆ ನಾವ್ ಇಲ್ಲಿಗೆ ಬಂದ್ಬಿಡ್ತಾ ಇದ್ವಿ. ಆಲ್ಮೋಸ್ಟ್ ನಾನು 8th ಸ್ಟ್ಯಾಂಡರ್ಡ್ವರೆಗೂ ಸಮ್ಮರ್ ಹಾಲಿಡೇಸ್ ಎಲ್ಲ ನಾನು ಕಳೆದಿರೋದು ಇಲ್ಲೇನೆ. ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ. ಆ್ಯಂಡ್ ಈಗ ಮಿಸ್ ಮಾಡ್ಕೋತೀನಿ ನಮ್ಮ ಅಜ್ಜಿ, ನಮ್ಮ ತಾತ ಎಲ್ಲನೂ ಮಿಸ್ ಮಾಡ್ಕೋತೀನಿ. ಆ್ಯಂಡ್ ಇವತ್ತು ನಮ್ಮ ತಾತದು ವರ್ಷ ತಿಥಿ, ಅದನ್ನ ಮಾಡೋದಕ್ಕಂತಾನೆ ನಾವು ಇವತ್ತು ಇಲ್ಲಿಗೆ ಬಂದಿರೋದು. ಆ್ಯಂಡ್ I thought ಈ ಒಂದು ವಿಡಿಯೋ ಮಾಡಿದ್ರೆ ತುಂಬ ಮೆಮೊರೀಸ್ನ ಕಲೆಕ್ಟ್ ಮಾಡ್ಕೋಬೋದು ಆ್ಯಂಡ್ ಈ ಮನೆನ ನಾನು ನೆನಪಲ್ಲಿ ಇಟ್ಕೋಬೋದು. ಸೊ ಎಸ್, ಇಲ್ಲೆಲ್ಲ ಏನು ಇಡ್ತಾ ಇದ್ರು ಅಂದರೆ, ಇದು ಎಕ್ಸ್ಟ್ರಾ ಐಟಮ್ಸ್ ಇರುತ್ತಲ್ಲ, ಇದು ಏನಂತಾರೆ, ನೈಫ್ಸ್, ಅದೆಲ್ಲ ಎಕ್ಸ್ಟ್ರಾ ಐಟಮ್ಸ್ ಇರುತ್ತಲ್ಲ, ಅದನ್ನೆಲ್ಲ ಅಲ್ಲಿ ಇಟ್ಬಿಡ್ತಾ ಇದ್ರು. ಇಲ್ಲಿ ಫುಲ್ ನೀರು ನೀರು ತುಂಬಿ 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 ಇಲ್ಲಿ ಇಡ್ತಾ ಇದ್ದಿದ್ದು ನಾವು.
ಸೊ ಎಸ್, ಇಲ್ಲೆಲ್ಲ ಫುಲ್ ಬಿರುಕು ಬಿಟ್ಬಿಟ್ಟಿತ್ತು. ಈಗ ಹೊಸ ಪೇಂಟ್ ಮಾಡಿದ್ದಾರೆ. I mean, manageable. Actually ಇನ್ನೂ ಯಾರೂ ಬಂದಿಲ್ಲ. ಆ ಕಡೆ ಮನೆ. ಸೊ ಇದು ಇನ್ನೊಂದು ಮನೆ. ಇಲ್ಲಿ ಫುಲ್ ಟಿವಿ ಶೋಕೇಶ್ ಎಲ್ಲ ಇತ್ತು, ಈಗ ಏನೂ ಇಲ್ಲ. ಅಂಡ್ ಇಲ್ಲಿ ಫುಲ್ ಚಾಪೆ ಹಾಸ್ಕೊಂಡು ಫುಲ್ ಮಲ್ಕೊಬಿಡ್ತಾ ಇದ್ವಿ ನಾವು. ಈ ಕಡೆ ಬಂದ್ರೆ ಇಲ್ಲಿ ನಮ್ ತಾತ ಮಲ್ಕೋತಾ ಇದ್ದಿತ್ತು. ನಮ್ ತಾತ ಮಲ್ಕೋತಾ ಇದ್ರು ಅಲ್ಲಿ. ಅಂಡ್ ಈ ಮನೆ ಸ್ವಲ್ಪ ಅಫಿಷಿಯಲ್ ಆಗಿದೆ, ಆ ಮನೆ ಸ್ವಲ್ಪ ಫುಲ್ ಹಳ್ಳಿ ಹಳ್ಳಿ ಟೈಪ್. ಇದು ಬಂದು ದೇವ್ರ ಮನೆ. ಸೊ ಇದು ದೇವ್ರ ಮನೆ ಅಂತಾನೆ ಫೇಮಸ್. ಇಲ್ಲಿ full of gods, full of ದೇವ್ರ, ಫುಲ್ ಆಫ್ ದೇವ್ರಿತ್ತು. ಅಂಡ್ ಈಗ ನಾವೇನಾದ್ರೂ ಇಲ್ಲಿಗೆ ಬಂದ್ರೆ, ಸೊ ನಾವು ಮಲ್ಕೊಳ್ಳೋದು ಈ ರೂಮಲ್ಲಿ. ಅಲ್ಲೂ ಮಲ್ಕೊಳ್ಳಲ್ಲ, ಎಲ್ಲಿನೂ ಮಲ್ಕೊಳ್ಳಲ್ಲ, ಈ ರೂಮಲ್ಲಿ ಮಲ್ಕೋತೀವಿ. ಸೊ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಅಂಡ್ ಅಷ್ಟೇ. ಸೊ ಟೆರೆಸ್ಗೆ ಹೋಗೋಣ ಬನ್ನಿ. ಇದು terrace. Oh my God, favourite place ನಂದು. ಸೊ ವ್ಯೂ ನೋಡ್ಬಿಡಿ ಇಲ್ಲಿಂದ. ಎಲ್ಲ ನೈಟ್ ಯಾರ್ಯಾರು ಸ್ಟೇ ಆಗಿದ್ದೋ ಅವರೆಲ್ಲ ಇಲ್ಲಿ ಮಲ್ಕೊಂಡಿದ್ರು ಅಂತ ಅನ್ಸುತ್ತೆ. ನಮ್ಮಪ್ಪ ಹೇಳಿದ್ರು ಇಲ್ಲೂನು ಏನದು ಪೆಂಡಲ್ ಹಾಕ್ಸಿದ್ದೀನಿ ಅಂತ, ಹಾಕ್ಸೇ ಇಲ್ಲ. ಸೊ ಇಲ್ಲಿನೂ ಎಷ್ಟು ಆಟ ಆಡಿದ್ದೀವಿ. Oh my God. And yes, ಇದು ಟೆರೆಸ್, ಇದು ನಮ್ಮ ಅಜ್ಜಿ ಮನೆ, ಇದು ನಮ್ಮ ಊರು. And very happy to make this video. ತುಂಬಾ ಮೆಮೊರೀಸ್ನ ಇಲ್ಲಿ ಬಂದಾಗೆಲ್ಲ ತುಂಬಾ ಮೆಮೊರೀಸ್ ನಂಗೆ ರೀಕಲೆಕ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಸ್, ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಅಂಡ್ ಯಾರ್ಯಾರೆಲ್ಲ ಅಜ್ಜಿ ತಾತಂದು ಪ್ರೀತಿ ಇನ್ನೂ ಕಾಣ್ತಾ ಇದ್ದೀರಾ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂಡ್ ಇನ್ನಷ್ಟು ಪ್ರೀತಿ ಕೊಡಿ ಅಂಡ್ ತುಂಬಾ ಮೆಮೊರೀಸ್ ಮಾಡ್ಕೊಳ್ಳಿ ಅವರೊಟ್ಟಿಗೆ. ಅಂಡ್ ಇನ್ನೆಂತ, ಅಷ್ಟೇ. ಸೊ ಈ ವಿಡಿಯೋ ಎಂಡ್ ಮಾಡೋಣ. ನೆಕ್ಸ್ಟ್ ವಿಡಿಯೋಲಿ ಆದಷ್ಟು ಬೇಗ ಸಿಗ್ತೀನಿ. Thank you so much, bye.